ಪ್ರತಿ ನೋವಿನ ಮಾತ್ರೆ ಪ್ರತಿ ನೋವಿನ ಮಾತ್ರೆ ಇದನ್ನು ಒತ್ತಿ ಹೇಳ್ತೇನೆ, ಎಲ್ಲವೂ ಕೂಡ ದೇಹಕ್ಕೆ ಆರೋಗ್ಯಕ್ಕೆ ತುಂಬ ಹಾನಿಕಾರಕ. ಮತ್ತು ಈ ಮಾತ್ರೆಯಿಂದ ಆ ಕಾಯಿಲೆ ಗುಣ ಆಗುವುದಿಲ್ಲ. ಸೊ ಇನ್ನೊಂದು ಡಾಕ್ಟ್ರ್ ಹತ್ರ ಹೋಯಿತು, ಮತ್ತೊಂದು ಡಾಕ್ಟ್ರ್ ಹತ್ರ ಹೋಯಿತು. ಸೊ ಶುರುವಿಗೆ ಎಕ್ಸ್ರೇ ಮಾತ್ರ ಆಯಿತು, ಇನ್ನೊಂದು ಡಾಕ್ಟ್ರ್ ಹತ್ರ ಸಿ ಟಿ ಸ್ಕ್ಯಾನ್ ಆಯಿತು, ಮತ್ತೆ ಒಂದು ಡಾಕ್ಟ್ರ್ ಹತ್ರ ಹೋದರೆ ಇಲ್ಲೆಲ್ಲ ಸರಿ ಅದರಲ್ಲಿ ಗೊತ್ತಾಗೋದಿಲ್ಲ, ಎಮ್ ಆರ್ ಐ ಮಾಡುವಂತ ಎಮ್ ಆರ್ ಐ ಆಯಿತು, ಪೆಟ್ ಸ್ಕ್ಯಾನ್ ಆಯಿತು. ಇದ್ದ ಎಲ್ಲ ಸ್ಕ್ಯಾನ್ ಮಾಡಿದ ನಂತರ ಕೂಡ ಏನೇನೋ ಔಷಧಿಗಳನ್ನು ತೆಕ್ಕೊಂಡು ಏನೂ ಆಗೋದಿಲ್ಲ. ಅದರ ಒಟ್ಟಿಗೆ ಈ ನೋವಿನ ಮಾತ್ರೆಗಳನ್ನು ತೆಕ್ಕೊಂಡ್ರೆ ಅದರ ಸೈಡ್ ಎಫೆಕ್ಟ್ಸ್ ಮತ್ತೊಂದು ಶುರುವಾಗ್ತದೆ. ಒಂದಕ್ಕೊಂದು ಒಂದಕ್ಕೊಂದು ಸೇರಿ ಇದು ಮುಗಿಯುವ ಕಾರ್ಯ ಕಥೆಯಲ್ಲ. ಇನ್ನು ಕೆಲವರಿಗೆ ಅನ್ಫಾರ್ಚುನೇಟ್ಲಿ ಏನಾಗ್ತದೆ, ಸ್ವಲ್ಪ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿದೆ, ಸ್ವಲ್ಪ ಅದಾಗಿದೆ, ಸ್ವಲ್ಪ ಇದಾಗಿದೆ, ಅದು ನಿಮಗೆ ಆಪ್ರೇಷನ್ ಮಾಡುವ ಅಂತ ಹೇಳ್ತಾರೆ. ನಿಮಗೂ ತೋರ್ತದೆ, ಒಮ್ಮೆ ಆಪ್ರೇಷನ್ ಮಾಡಿ ಎಲ್ಲ ಹೋದರೆ ಸುಖ ಆದರೆ ತೊಂದರೆ ಇಲ್ಲ ಅಲ್ವಾ, ಮತ್ತೆ ಆಪ್ರೇಷನ್ ಮಾಡುವ ಅಂತ. ಅಥವಾ ಯಾರಾದ್ರು ಸ್ವಲ್ಪ ಸ್ಪೈನಲ್ ಕೆನಾಲ್ ಸ್ಟಿನೋಸಿಸ್ ಅಂತ ಹೇಳ್ತಾರೆ, ಆಪ್ರೇಷನ್ ಮಾಡುವ ಅಂತ ಹೇಳ್ತಾರೆ. ಎಲ್ಲ ಬಹಳ ಚೆನ್ನಾಗಿ ತೋರ್ತದೆ, ಹೇಳುವಾಗ ಸರಿ ಅಂತ ತೋರ್ತದೆ. ನಾನು ಒಂದು ಒಂದು ಪೇಷಂಟ್ ವಿಷಯ ಹೇಳ್ತೇನೆ. ನನ್ನದೇ ಕಸಿನ್, ಸಾಧಾರಣ ನನ್ನ ವಯಸ್ಸಿನವನು, ಒಳ್ಳೆದಿದ್ದ, ದೊಡ್ಡ ಕಂಪನಿಯಲ್ಲಿ ದೊಡ್ಡ ಜನರಲ್ ಮ್ಯಾನೇಜರ್ಲಾಗಿದ್ದ, ತುಂಬ ಸಂಬಳ ಬರ್ತಾ ಇತ್ತು. ಸೊ ಇವನು ಬೆನ್ನು ನೋವು ಅಂತ ಹೋದ. ಬೆನ್ನು ಅಂತ ಹೋದ ಕೂಡಲೇ ಹೇಳಿದರು, ಬೊಂಬಾಯಲ್ಲಿ ದೊಡ್ಡ ಆಸ್ಪತ್ರೆಯಲ್ಲಿ ಎಲ್ಲ ತೆಗ್ದಾಯ್ತು, ಎಮ್ ಆರ್ I ಗಿಮ್ ಆರ್ I ಇದ್ದದೆಲ್ಲ ತೆಗೆದ್ರು. ಯಾಕಂದರೆ ಅವ್ರ ಕಂಪನಿಯವರು ದುಡ್ಡು ಕೊಡ್ತಾರೆ ಅಂತ ಹೇಳಿ ಗೊತ್ತುಂಟು, ಖಂಡಿತ ತೊಂದರೆ ಇಲ್ಲ, ದುಡ್ಡಿಗೇನು ತೊಂದರೆ ಇಲ್ಲ. ಎಲ್ಲ ಆದ ನಂತರ ಹೇಳಿದರು ಕೂಡಲೇ ಆಪ್ರೇಷನ್ ಆಗಬೇಕು. ಆಪ್ರೇಷನ್ ಆದರೆ ನೀವು ಒಂದು ಗಂಟೆ ಆಪ್ರೇಷನ್, ಎರಡು ದಿವಸ ಆಸ್ಪತ್ರೆಯಲ್ಲಿ ಇರೋದು, ಮೂರನೇ ದಿವಸ ಆಫೀಸಿಗೆ ಹೋಗೋದು. ಇಷ್ಟು ಕರೆಕ್ಟಾಗಿ ಹೇಳಿದ್ದಾರೆ, ಒಂದು ಗಂಟೆ ಆಪ್ರೇಷನ್. ಅದು ಕೂಡ ಇದರಲ್ಲಿ ಏನು ಗಾಯ ಮಾಡಲಿಕ್ಕಿಲ್ಲ, ಕಾಲ್ ಅಲ್ಲ, ಲೇಸರಲ್ಲ, ಸಣ್ಣ ತೂತಿನಲ್ಲಿ ಮಾಡಿ ಮಾಡ್ತೇವೆ.
ಲೇಸರ್ ಆಪರೇಷನ್ ಅಲ್ಲ. ಓಕೆ.
ಇದೆಲ್ಲ ಉಂಟಲ್ವ ಈಗಿನದ್ದೆಲ್ಲ ಹೊಸ್ತು. ಇವನಿಗೆ ಖುಷಿ ಆಯಿತು. ನನ್ನ ಹತ್ರ ಫೋನ್ ಮಾಡಿ ಹೇಳಿದೆ. ನಾನು ಹೇಳಿದೆ, ಬೇಡ ನಿನಗೆ, ನೀನು ನೋಡಿ ನಿನಗೆ ಜವಾಬ್ದಾರಿ ಹೆಚ್ಚಾಗಿದೆ, ನೀನು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದೆಯಾ, ಟೆನ್ಷನ್ ಹೆಚ್ಚಾಗಿದೆ, ಇದು ಮಸಲ್ ಟೆನ್ಷನು, ಹೋಗಿ ಸುಮ್ಮನೆ ಸಿಕ್ಕಿ ಬೀಳಬೇಡ. ಇಲ್ಲ ಅವ್ನು ನೀನು ನನ್ನ ನೋಡಲಿಲ್ಲಲ್ವ, ನಾನು ಇಲ್ಲಿ ಎಲ್ಲ ನಾನು ನೋಡಿ ಪರೀಕ್ಷೆ ಮಾಡಿ ದೊಡ್ಡ ದೊಡ್ಡ ಡಾಕ್ಟ್ರು ಅವ್ರ ಹೆಸರೆಲ್ಲ ಹೇಳಿದ, ಇಂಥ ಡಾಕ್ಟ್ರೇ ಇಲ್ಲ ಬೊಂಬಾಯಲ್ಲೆಲ್ಲ, ಇಡೀ ಇಂಡಿಯಾದಲ್ಲಿ ಇಂಥವರಿಲ್ಲ. ಆಯಿತು ಮಾರಾಯ ಅಂತ ಹೇಳಿದೆ. ಒಂದು ಗಂಟೆ ಆಸ್ ಆಪ್ರೇಷನ್ ಆಗುವುದು ಎಂಟು ಗಂಟೆ ಆಪ್ರೇಷನ್ ಆಯಿತು.
ಹ್ಮ್
ಗಾಯ ಇಲ್ಲದೆ ಆಪ್ರೇಷನ್ ಆಗುವುದು ಇಡೀ ಬೆನ್ನಿಗೆಲ್ಲ ಗಾಯ ಮಾಡಿ ಆಪ್ರೇಷನ್ ಮಾಡಿದರು.
ಓಕೆ.
ಮಾಡಿದ ನಂತರ ಅವನಿಗೆ ಪ್ಯಾರಾಲಿಸಿಸ್ ಆಯಿತು. ಕಾಲು ಕೈ ಬರುವುದಿಲ್ಲ, ಕಾಲು ಬರುವುದಿಲ್ಲ, ಕಾಲು ಬರೋದಿಲ್ಲ. ಅದಕ್ಕೆ ಹೇಳಿದರು ಇದು ಇದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಇನ್ನೊಂದು ಆಪ್ರೇಷನ್ ಆಗಬೇಕು ಅಂತ ಇನ್ನೊಂದು ಆಪ್ರೇಷನ್ ಮಾಡಿದರು. ಎರಡನೇ ಆಪ್ರೇಷನ್ ಮಾಡುವಾಗ ತುಂಬ ರಕ್ತಸ್ರಾವ ಆಯಿತು. ರಕ್ತಸ್ರಾವ ಆಯಿತು ಅಂತ ಒಂದು ಏಳೆಂಟು ಬಾಟ್ಲಿ ರಕ್ತ ಕೊಟ್ಟರು. ಸರಿ, ಆಪ್ರೇಷನ್ ಒಂದು ಲೆಕ್ಕದಲ್ಲಿ ಆಯಿತು, ರಕ್ತ ಎಲ್ಲ ಹಿಂದೆ ಬಂತು. ಆಸ್ಪತ್ರೆಯಲ್ಲಿ ಈಗ ಹದಿನೈದು ದಿವಸ ಆಯಿತು ಇಷ್ಟೊತ್ತಿಗೆ. ಆ ರಕ್ತ ಎಂಟು ಬಾಟ್ಲಿ ಕೊಟ್ಟದ್ರಲ್ಲಿ ಇನ್ಫೆಕ್ಷನ್ ಏನೋ ಆಯಿತು, ಅದು ಸೆಪ್ಟಿಸೀಮಿಯಾ ಆಯಿತು. ಸೆಪ್ಟಿಸೀಮಿಯಾ ಆಗಿ ಹಾರ್ಟಿನ ವಾಲ್ವಿಗೆ ಹೋಗಿ ಹಾರ್ಟಿನ ವಾಲ್ವ್ ಹಾಳಾಯಿತು. ಒಂದು ದಿವಸ ರಾತ್ರಿ ನನಗೆ ಹನ್ನೆರಡು ಗಂಟೆ ಫೋನು, ಅವ್ರ ಹಾರ್ಟ್ ಎರಡು ವಾಲ್ವ್ ಲೀಕ್ ಆಗ್ತಾ ಉಂಟು, ಈಗ ಅವರಿಗೆ ದೊಡ್ಡ ಆಪರೇಷನ್ ಮಾಡದಿದ್ದರೆ ಅವರು ನಾಳೆ ಬೆಳಿಗ್ಗೆವರೆಗೆ ಸಾಯ್ತಾರೆ.
ಸೊ ನಾನು ಹೋಗಿ ನೋಡಲಿಕ್ಕೂ ಪ್ರಶ್ನೆ ಇಲ್ಲ, ಯಾಕಂದರೆ ಬೆಳಿಗ್ಗೆ ಒಳಗೆ ಸಾಯ್ತಾನೆ ಅಂತ ಹೇಳಿದ್ರೆ ಎಂತ ಮಾಡೋದು. ರಾತ್ರಿ ಹನ್ನೆರಡು ಗಂಟೆಗೆ ಹಾರ್ಟಿಗೆ ಆಪರೇಷನ್ ಮಾಡಿದ್ರು, ಎರಡು ವ್ಯಾಲ್ವ್ ರೀಪ್ಲೇಸ್ ಮಾಡಿದರು.
ಓಕೆ.
ಸರಿ, ಬದುಕಿದ. ಬದುಕಿದ ನಂತರ ಬಿಲ್ ಎಷ್ಟೋ ಲಕ್ಷ ಆಯಿತು, ಅದು ಬೇರೆ ಬಿಲ್ಲು ತೊಂದರೆ ಇಲ್ಲ, ಕಂಪನಿ ದೊಡ್ಡದು, ಅವರು ಬರ್ತದೆ. ಈಗ ಕೂಡ ಅವನಿಗೆ ಹಾರ್ಟ್ನಲ್ಲಿ ದೊಡ್ಡ ಪ್ರಾಬ್ಲಮ್, ಎರಡು ವಾಲ್ವ್ ಚೇಂಜ್ ಆಗಿದೆ. ಸುಮ್ಮನೆ ಕೂತಲ್ಲಿಗೆ ಇದೆಲ್ಲ ಆಯಿತು.